ಮುಟ್ಕೊಂಡು ಕುಸ್ತಿ ಅಖಾಡಕ್ಕೆ ಸವಾಲ್.
ಸವಾಲ್ ನೋಡ್ರಿ. ಈ ದಿನ ಉದ್ಘಾಟನಾ ಅಖಾಡ ಕುಸ್ತಿ.
ಒಂದು ಶೀಲ್ಡ್ ಮೂರ್ ಸಾವಿರ.
ಇದು ಈ ದಿನದ ಉದ್ಘಾಟನಾ ಸಮಾರಂಭದ ಅಖಾಡದ ಕುಸ್ತಿ. ಯಾರು ಬೇಕಾದ್ರೂ ಮುಟ್ಟು ಮುಟ್ಬೋದು ನೋಡಪ್ಪ. ಮೂರ್ ಸಾವಿರ ನಗದು.
ಈ ಜೊತೆಗೆ ಜೊತೆ ಒಂದು ಶೀಲ್ಡ್ ಮೂರ್ ಸಾವಿರ ರೂಪಾಯಿ. ಸಮಾರಂಭದ ಅಖಾಡದ ಜೊತೆ ಕೊಟ್ಟೆ ಅಖಾಡಕ್ಕೆ ಸವಾಲ್.
ಕಮಿಟಿಯವರಲ್ಲಿ
ಒಂದ್ ಸುತ್ತು ಬಂದಿದ್ರೆ ಎರಡು ಸುತ್ತು ತಗೊಂಡ್ರೆ ಆಟ ಕಮಿಟಿ ಅಂತಿಮ ಆಗ್ತದೆ. ಯಾರು ಬೇಕಿದ್ರು ಪೈಲ್ವಾನ್
ನೋಡ್ರಪ್ಪ, ಇನ್ ಎರಡು ಸುತ್ತು ಸುತ್ತಿದ್ರೆ ಆ ಪೈಲ್ವಾನ್ಗೆ ಹೋಗುತ್ತೆ ಮೂರ್ ಸಾವಿರ.
ಜೋಡಿಯನ್ನು ಪಡೆ ಒಂದು ಶೀಲ್ಡ್ ಮೂರ್ ಸಾವಿರ ರೂಪಾಯಿ.
ಇನ್ನೊಂದ್ ಸುತ್ತು ಸುತ್ತಿದ್ರೆ ಆ ಪೈಲ್ವಾನ್ ಪಾಲಾಗುತ್ತೆ ಇದರಿಂದ ಅಖಾಡ. ದಯವಿಟ್ಟು ಯಾರಾದ್ರೂ ಪೈಲ್ವಾನ್ರು ಸಮಿತಿಯವ್ರು ನಿಂತ್ರೆ ಹಾಕೊಳ್ಬೋದು ನೋಡಪ್ಪ. ಪೈಲ್ವಾನ್ ಹೆಸರು
ಆಕಾಶದವರಿಗೆ ಪೈಲ್ವಾನ್ ಮುಟ್ಟಿದ್ದಾರೆ.
ಆಕಾಶ್,
ಅವರಿಗೆ ಜೋಡಿಯನ್ನು ಕೊಟ್ಟು ಕುಸ್ತಿ ಯಾರು
ಪೈಲ್ವಾನ್ ಆಕಾಶ್ ದಾವಣಗೆರೆ.
ಉದ್ಘಾಟನಾ ಸಮಾರಂಭ ಕೊನೆ ಕುಸ್ತಿ, ಮೂರನೇ ಸುತ್ತು, ಅಂತಿಮ ಸುತ್ತು. ಯಾರು ಪೈಲ್ವಾನ್ ಬರ್ದೇ ಇರೋ ಕಾರಣ ಸಮಿತಿಯವರು ನಿಂತಾರ ನಿಂತಾರ.
ನೀವೇ ನಿಮ್ ಜೊತೆ ಹತ್ತು ಜನ ಇರ್ತಾರೆ.
ದಯವಿಟ್ಟು ಎಲ್ಲ ಬ್ಯಾರಿಕೇಡ್ ಇಂದ ಹೊರಗಡೆ ಬರಬೇಕು.
ಏ ಬಿಡೋ ಜಾಗ ಅಲ್ಲಿ.
అమ్ముతా దగ్గర పై నిలబడుకుంటే నీట్గా కనబడుతుంది.
ಮಂಜ ಪಟ್ಟಿ
ಸಮಿತಿ.
ಆಯ್ತು, ವರ್ಷ
ఇటు ఇంకా క్లారిటీ ఉండాలి. అటు ఇంకా పోతే
ಅವರ ತೀರ್ಮಾನವೇ ಅಂತಿಮ ತೀರ್ಮಾನ.
జూమ్ చేయి, జూమ్ చేయి.
ಹಿಂದೆ ಹಿಂಗೀಚ ಹಿಡಿಯೋಂಗಿಲ್ಲ. ಕೈ ಕೈ ಮುರಿಯ ನಮ್ಮ ಆರ್ಥಿಕ
ಮಾಡ್ತೇವೆ. ಮತ್ತು ಮೊದಲ ಬೆಳಗಿನ ಕುಸ್ತಿಗಳು ಕೂಡ ಈ ಅಖಾಡ ಈ ಅಖಾಡದಲ್ಲಿ ನಡೆಯಲಿವೆ.
ಎರಡನೇ ದಿನದ ಬೆಳಗಿನ ಕುಸ್ತಿ ಪ್ರಾರಂಭ ಆಗ್ತದೆ. ಎಲ್ಲ ಕುಸ್ತಿ ಪ್ರೇಮಿಗಳು, ಸಮಿತಿಯವರು ಮತ್ತು ಪೊಲೀಸ್ ಇಲಾಖೆಯವರ ಗಣೇಶ್ ಹಾನಗಲ್,
ರಾಕೇಶ್ ಟಿವಿಜಿ, ಗಣೇಶ್ ಆಂಗಲ್, ದಯಮಾಡಿ ಕೈ ಎತ್ತರಪ್ಪ.
ఎంత జోరుకి సార్ సొప్ప ఇల్లు నల్లతి నల్తి నల్లబని నల్ల
ಹಲೋ ಹಲೋ, ಸಾಕಿಗ್ ಸರಿ ಇಲ್ವಾ? ಹಿಂದ್ಗಡೆ ಕಾಣಿಸ್ಕೊಳ್ಳೇನ್ರು ಸರಿ
అంటే కుస్తీని ట్రైనింగ్ తీసుకుంటేనే మనం ఆడేకే.
ಆಯ್ತಾಯ್ತು, ಇವತ್ತೇನೋ ಹಿಂಗ ಆಗ್ಬಿಟ್ಟಿದೆ, ನಾಳೆಯಿಂದ ಹಂಗ ಆಗಕ್ಕೆ ಸಾಧ್ಯವಿಲ್ಲಲ್ಲ.
సుమారు ఊర్ల నుంచి వచ్చిండారు.
ಹಾನಗಲ್ಲು, ಹಾವೇರಿ.
ಕುಸ್ತಿಯ ಕಾಮೆಂಟ್ರಿ ಮಾಡಲಿಕ್ಕೆ ಆಗಮಿಸಿರುವಂತ ಅಜ್ಜಂಪುರದ ಮೋಹನ್ ಜಾಧವ್ ಅವರಿಗೂ ಸಹ ತುಂಬ ಸ್ವಾಗತವನ್ನ ಸಮಿತಿಯ ಪರವಾಗಿ ಹೇಳ್ತಾ ಇದ್ದೇವೆ.
ರೋಂತ ಕೊಟ್ಟು ಸಿಕ್తే ಎತ್ತಿ కొట్టేస్తారు. బలా బలం. అయ్యా అదే అట్లే ఊరికే అయిపోతాడు.
వాళ్ళు అత ఉండారే అంపైర్లు అక్కడ, వాళ్ళు చెప్తా ఉంటారు. వాళ్ళు ఎడు అన్నప్పుడు ఇడిచిపెట్టారు.
ರಂಗನಾಥ್ ಕೆರೆಬೀರ್ನಹಳ್ಳಿ ವರ್ಸಸ್ ಕಾರ್ತಿಕ್ ಶಿವಮೊಗ್ಗ, ಇದೊಂದು ಜೊತೆ ರೆಡಿ ಆಗ್ತಾ ಇದೆ ನೋಡಪ್ಪ. ರಂಗನಾಥ್ ಕೆರೆಬೀರ್ನಹಳ್ಳಿ ವರ್ಸಸ್ ಕಾರ್ತಿಕ್ ಶಿವಮೊಗ್ಗ, ದಯಮಾಡಿ ಬಟ್ಟೆ ಬಿಚ್ಚಿ ರೆಡಿ ಆಗಬೇಕು.
బరే ఎర్రికాడు మొన్నే మొన్నే చేస్తాడు, మున్నలేక ముక్కిస్తాడు, లేదంటే వాడు ముక్కుతాడు అంతే.
ఈయన కీప్ చిక్కాలి వీడు గ్రిప్.
ఈ దొంగలు ఎట్లా పట్టుకుంటారు? పట్టిన రోజు సేపటికి కింద
అది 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 కుస్తీ కాదు.
ಜಗನ್ಮಾತ ಚನ್ನಗಿರಿ ನಗರದ ಅಧಿದೇವತೆ ಮಾತಾ ಭವಾನಿ ಅಮ್ಮನವರ ಜಾತ್ರಾ ಮಹೋತ್ಸವ ಹಾಗೂ ಮಹಾಕಾರ್ತಿಕೋತ್ಸವದ ಅಂಗವಾಗಿ ಏರ್ಪಡಿಸಿರ್ತಕ್ಕಂತಹ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಭಾರೀ ಬಯಲು ಜಂಗಿ ಕುಸ್ತಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಅತಿಥಿ ವರೇಣ್ಯರಿಗೆ, ಕುಸ್ತಿ ಪೈಲ್ವಾನರುಗಳಿಗೆ, ಕುಸ್ತಿ ಪ್ರೇಮಿಗಳಿಗೆ, ಕುಸ್ತಿ ತರಬೇತುದಾರರಿಗೆ ಎಲ್ರಿಗೂ ಕೂಡ ನಾನು ಜಾತ್ರಾ ಮತ್ತು ಮಹಾಕಾರ್ತಿಕೋತ್ಸವದ ಕುಸ್ತಿ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇನೆ.
అంటే అట్లా ఆడుతా ఆడుతా సుస్తు అవుతా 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 ఎవడికి అంత ఇది వస్తుందో వాడు ఎత్తుకోడు.
ಈಗ ಇಂಥ ಒಂದು ಸುಂದರವಾದ ಸುಸಜ್ಜಿತವಾದಂತ ಭವ್ಯವಾದ ಅಖಾಡವನ್ನ ಚನ್ನಗಿರಿ ನಗರದಲ್ಲೇ ಮೊಟ್ಟ ಮೊದಲ ಬಾರಿಗೆ ಆಯೋಜಿಸಿದಂತ ಕೀರ್ತಿ ಈ ಬಾರಿಯ ಕುಸ್ತಿ ಸಮಿತಿಯವರಿಗೆ ಸಲ್ಲುತ್ತದೆ. ಅದಕ್ಕಾಗಿ ತಮ್ಮೆಲ್ಲರ ಒಂದು ದೊಡ್ಡ ಕರತಾಡದ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
సిక్కి
ಈಗ ಅಖಾಡದಲ್ಲಿ ಸುಂದರವಾದ ಕುಸ್ತಿ ಏರ್ಪಾಟಾಗಿದೆ. ಪೈಲ್ವಾನ್ ರಾಕೇಶ್ ದಾವಣಗೆರೆ ವರ್ಸಸ್ ಪೈಲ್ವಾನ್ ಗಣೇಶ್ ಹನಗಲ. ಎರಡು ಸಾವಿರ ರೂಪಾಯಿಗಾಗಿ ನಡೀತಾ ಇರ್ತಕ್ಕಂಥ ಈ ಸುಂದರವಾದ ಕಾಳಗ.
బెట్టుకు వేసుకొని ఆడేది వాళ్ళు.
ತೀರ್ಪುಗಾರರಾಗಿ ಈಗಾಗಲೇ ಸೀನಣ್ಣನವರಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ఈ తొండోళ్ళు సుమారు మంది పెట్టుకేసుకుంటారు.
ಹಾಗೂ ಅವ್ರ ಜೊತೆನಲ್ಲಿ ಇನ್ನ ಇರುವರು ಕೂಡ ತೀರ್ಪುಗಾರರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ.
నెక్స్ట్ ఇద్దరు పిల్లలు రెడీ చేస్తాను.
ಈ ದಿನ ಸಮಿತಿಯವರು ಸಾಂಕೇತಿಕವಾಗಿ ಈ ಕುಸ್ತಿಯನ್ನ ಏರ್ಪಾಡು ಮಾಡಿದ್ದಾರೆ ಈ ಸುಂದರ ಅಖಾಡದಲ್ಲಿ.
సూపర్ సైడ్.
ನಾಳೆಯಿಂದ ಉತ್ತಮವಾದ ಕುಸ್ತಿಗಳು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಹೆಸರು ಮಾಡಿರ್ತಕ್ಕಂಥ ಎಲ್ಲ ಪೈಲ್ವಾನರುಗಳು ಕೂಡ ಈ ಅಖಾಡಕ್ಕೆ ಬರ್ತಾ ಇದ್ದಾರೆ. ತಾವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಹಾಗೂ ಈ ಕುಸ್ತಿ ನಡೆದ ನಂತರ ಕಡೆಯ ಕುಸ್ತಿ, ಈ ದಿನದ ಅಖಾಡದ ಕುಸ್ತಿಗಾಗಿ ಒಂದು ಶೀಲ್ಡ್ ಮತ್ತು ಮೂರ್ ಸಾವಿರ ನಗದಿಗಾಗಿ ಈ ಅಖಾಡದಲ್ಲಿ ಶೀಲ್ಡ್ ಅನ್ನ ಮೂರ್ ಸಾವಿರ ಅಖಾಡದ ನಗದುಗಾಗಿ ಒಂದು ಶೀಲ್ಡ್. ಅಖಾಡದಲ್ಲಿ ಯಾರು ಬೇಕಾದ್ರೂ ಕೂಡ ಕೈ ಜೋಡಿಸ್ಬೋದು.
ఇక్కడ రెండు ఏం చేస్తారు?
ಸಮಿತಿಯ ಒಪ್ಪಿದಲ್ಲಿ ಮಾತ್ರ ಈ ಕುಸ್ತಿಯನ್ನು ಆಡಿಸಲಾಗುತ್ತದೆ. ಆಮೇಲೆ ನಾನು ತಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು, ಆ ಬ್ಯಾರಿಕೇಡ್ ಇಂದ ಹಗ್ಗದಿಂದ ಮುಂದಿರ್ತಕ್ಕಂಥವ್ರು ತಾವು ಕುಳಿತುಕೊಂಡ್ರೆ ಎಲ್ಲರಿಗೂ ಕೂಡ ಕಾಣುತ್ತೆ. ಯಾಕಂದ್ರೆ ಬಹಳ ಕಷ್ಟಪಟ್ಟು ಇಂಥ ಸುಂದರವಾದ ಅಖಾಡವನ್ನು ನಿರ್ಮಾಣ ಮಾಡಿರ್ತಾರೆ ಸಮಿತಿಯವರು. ತಾವು ಈ ರೀತಿ ನಿಂತ್ಕೊಂಡ್ರೆ ನನ್ನ ಕಳಕಳೆ ವಿನಂತಿ ಇಷ್ಟೇನೆ, ಎಲ್ಲರೂ ಕೂಡ ಕುಸ್ತಿಯನ್ನು ಶಾಂತ ರೀತಿಯನ್ನು ಸವಿಬೇಕು, ನೋಡ್ಬೇಕು ಅನ್ನೋದೊಂದು ವಿನಂತಿಸ್ಕೊಳ್ತೇನೆ. ತಾವೆಲ್ಲರೂ ಕೂಡ ಕುಸ್ತಿ ನೋಡೋದಕ್ಕೆ ಬಂದಿದ್ದೀರಾ, ಹಾಗೆ ಎಲ್ಲರೂ ಕೂಡ ನೋಡೋದಕ್ಕೆ ಬಂದಿರ್ತಾರೆ, ಯಾರಿಗೂ ಕೂಡ ತೊಂದರೆ ಆಗ್ಬಾರ್ದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅಂತ ಇದನ್ನ ನಾವು ಮನವಿ ಮಾಡ್ಕೊಳ್ತಾ ಇದ್ದೇನೆ ಸಮಿತಿಯವರ ಪರವಾಗಿ.
పిల్ల ఇంట్లో ఏడు సార్.
ಈಗ
వాడు కష్టపడి ఇడిపించుకుంటున్నాడు.
ಈ ಕಡೆ ತಿರುಗಿಲ್ಲಿ ಏನಪ್ಪ, ಇದು ಕೊನೆದ
గుడ్ నైట్ తగలరు.
ಇಲ್ಲ ಲೇಟ್ ಮಾಡ್ಬೇಕಾ? ಸರಿ ಸರಿ ಸರಿ. ಧನ್ಯವಾದ ಸರ್.
అట్లా పిల్లలు ఉండాలి, పిల్లలు పడతా ఉండేది అట్లా ఉండాలి, ఫాస్ట్ ఉండాలి స్పీడ్ కొట్టు.
ಅಖಾಡದಲ್ಲಿ ಈ ಸುಂದರ ಸಂಜೆ ಎರಡು ಕುಸ್ತಿಗಳು ಈಗಾಗಲೇ
ఈపు పొర్లిస్ అయిపోయా కదా.
ఈ పని నేలకు నేలకు తగలాలి.
ಏರ್ಪಾಟಾಗಿದೆ.
ఈ
ತೀರ್ಪುಗಾರರಾಗಿ ಸೀನಣ್ಣವರು, ಮತ್ತೊಂದು ಬದಿಯಲ್ಲಿ
ఈత చూడు లాస్ట్.
ఈ తోడికి అయిపోతుంది చూడు. ఈ
ಸಿದ್ದಣ್ಣ ಅವರು ತೀರ್ಪುಗಾರರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ವಾವ್, ರಾಮಣ್ಣವರು ಕೂಡ ತೀರ್ಪುಗಾರರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಕರಡಿ ಕರಡಿ ರಾಮಣ್ಣವರು, ವಾವ್. ಸಿದ್ದಪ್ಪನವರು ಕೂಡ ಕರ್ತವ್ಯವನ್ನು ತೀರ್ಪುಗಾರರಾಗಿ ನಿರ್ವಹಿಸ್ತಾರೆ.
ఫోటో సిక్కిపోయినాడు. ఈత పిల్ల అయిన చూడు, దెబ్బేసి అట్లా ఉన్నాడు.
ಬದಿಯಲ್ಲಿ ಸುಂದರವಾದ ಡಾವಿನೊಂದಿಗೆ ಸೆಣಸಾಡ್ತಾ ಇದ್ದಾರೆ ಕುಸ್ತಿ ಪೈಲ್ವಾನರು. ಅಲ್ಲಿ ತೀರ್ಪುಗಾರರು ಏನ್ ಹೇಳ್ತಾರೆ ಅವರ ಒಂದು ತೀರ್ಪಿಗೆ ಕಟ್ಟು ಬಿದ್ದು ಕುಸ್ತಿಯನ್ನು ಮಾಡಬೇಕಾಗುತ್ತೆ. ಅಖಾಡದ ಮಧ್ಯಭಾಗದಲ್ಲಿ ಕುಸ್ತಿಯನ್ನು ಮಾಡಬೇಕು.
బొక్క మార్కులు కొనుక్కుంటే పాయింట్లు ఏం లేవు కదా.
వాడిని తిప్పుతాడు ఆల్మోస్ట్.
ಅಖಾಡದಲ್ಲಿ ಎರಡು ಕುಸ್ತಿಗಳು ಕೂಡ ಈ ಸಂಜೆ ನೆರವೇರ್ತಾ ಇದೆ.
పాయింట్ కుస్తీ కాదురా ఇది. ఈపు నాలుగు చేసే
ಮಧ್ಯಭಾಗದಲ್ಲಿ ನಡೆಸಬೇಕು. ತೀರ್ಪುಗಾರರ ಮನವಿ. ಪೈಲ್ವಾನಲ್ಲೂ ಕೂಡ ಅಷ್ಟೇನೆ,
ఈ బ్రాక్ లెస్నర్ కొడతారు అట్లా కొడితే ఉంది కదా.
ಗಡಿ ಗಡಿವರೆಗೆ ಹೋಗ್ಬಾರ್ದು ಯಾರು ಕೂಡ.
లేవు లేవు
ತಾವೆಲ್ಲ ಕೂಡ ಬಹಳಷ್ಟು ಅಖಾಡದಲ್ಲಿ ಕುಸ್ತಿಯನ್ನು ಆಡ್ದವರೇ ಆಗಿರ್ತೀರಿ.
కొట్టుకోనట్టు లేవు, ఏమన్నా పొట్లు మాత్రమే.
ಆ ಕಾರಣದಿಂದಾಗಿ ಏನ್ ನಿಯಮಾವಳಿಗಳಿದೆ ಆ ನಿಯಮಕ್ಕೆ ಅನುಗುಣವಾಗಿ ತಾವು ಒಂದು ಕುಸ್ತಿಯನ್ನು ನಡೆಸ್ತಕ್ಕಂಥದ್ದು ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ.
ఇంచేపు గుండోని వాడిని కొడతా గుండోడు ఇప్పుడు ఎత్తి మీదకి పోనా పిల్లోడు
ಮುಂಭಾಗದಲ್ಲಿರ್ತಕ್ಕಂಥವ್ರು ಕುಳಿತುಕೊಂಡ್ರೆ ಹಿಂಭಾಗದಲ್ಲಿರೋರಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಎಲ್ಲರೂ ಕೂಡ ಈ ಒಂದು ಕ್ರೀಡೆಯನ್ನ, ಕುಸ್ತಿ ಕ್ರೀಡೆಯನ್ನು ಸವಿಬೇಕು.
వాడు అయిపోయినట్లున్నాడు రాడు ఎర్ని కాడు.
పిల్లల్ని క్యారేజ్ చేసేవాళ్ళు లేరు. వాడికి రెండు ఛాన్స్ చిక్కింది, వీడికి ఫుల్ ఛాన్స్ చిక్కింది.
ಎರಡು ಕುಸ್ತಿಗಳು ಬಹಳ ಹೊತ್ತಿನಿಂದ ಅಖಾಡದಲ್ಲಿ ಸೆಟ್ಸ್ ಆಗ್ತಾ ಇದೆ.
అంటే మనం అనుకుంటాం దాంట్లో ఎట్లా రూల్స్ యా పుట్లు అదే పుట్టులో కొడితేనే మనం.
ತೀರ್ಪು ಕೂಡ ಕಾಣಲಿಲ್ಲ ಸರ್. ಪುಟಾಣಿ ಕುಸ್ತಿ ಒಂದು ಅಖಾಡದ ಮೇಲೆ ತುಂಬಾ ಚೆನ್ನಾಗಿ ಬಿರುಸಿನಿಂದ ಆಡ್ತಾ ಇದ್ದಾರೆ.
పుటాని కుస్తీ.
ಕಾದು ನೋಡ್ಬೇಕಾಗಿದೆ ವಿಜಯಮಾಲೆ ಯಾರ ಕೊರಳಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು.
ఉమ్.
ಒಟ್ಟು ಅಖಾಡದಲ್ಲಿ ಮೂರು ಕುಸ್ತಿಗಳು. ಒಂದು.
ಒಂಬತ್ತು ಗಂಟೆ.